ನೀವು ವಿಡಿಯೋ ಮಾಡಿದ್ದೆ ತಪ್ಪಣ್ಣ ಫಸ್ಟ್
ಬೀಳ್ತಾ ಇದೆ.
ಹಾ,
ಆಗಿ.
ಕೇಳಿ ಅಣ್ಣ, ಈ Bridge ಬೀಳ್ತಾ
ಮಾಡೋಕೆ ಯಾಕೆ ಪರ್ಮಿಷನ್ ಕೊಟ್ಟಾರೆ?
ಕೇಳೋದೇನಿದೆ, ಫಸ್ಟ್
Bridge Bridge.
Hi boss, ನಮಸ್ಕಾರ. ಅಂತೂ ಇವತ್ತೊಂದು ಕಿರಿಕ್ ಮಾಡ್ಕೊಂಡೇ ಬಿಟ್ಟೆ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಸಣ್ಣದೊಂದು ಕಿರಿಕಾಯ್ತು ಗುರು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
Honnavar ತಾಲೂಕಿನ ಕರ್ಕಿಯ ಕೇಂದ್ರ ಬಿಂದು ಆದ ತೂಗು ಸೇತುವೆ ಮೇಲೆ ಇದ್ದೀನಿ ನಾನೀಗ. ಇದ್ರ ಪರಿಸ್ಥಿತಿ ಹೆಂಗಾಗದಂದ್ರೆ, ಒಂದು ಇವತ್ತೇ ಬೀಳ್ತದೆ, ಇಲ್ಲಾಂದ್ರೆ ನಾಳೆ ಬೀಳ್ತದೆ, ಅಂತೂ ಬೀಳ್ತದೆ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಇವಾಗ ವಿಡಿಯೋ ಸ್ಟಾರ್ಟ್ ಮಾಡುವ. ಇಲ್ಲಿ ಏನಿ ಗ್ಯಾಪ್ ಎಲ್ಲ ಕಾಣಿಸ್ತಾ ಉಂಟಲ್ಲ, ಇದ್ರಾಗ ಯಾರ್ದಾರು ಕಾಲ್ಗಿಲ್ ಕೆಳಗಡೆ ಹೋಯ್ತು ಅಂದ್ರೆ ಅವನ ಕತೆ ಮುಗೀತು ಅಂತ ಅರ್ಥ.
ಎಲ್ಲ ಕಲ್ಪನೆಯಲ್ಲೇ ಇರ್ಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ಚಿಕ್ಕ ಮಕ್ಕಳು ಓಡಾಡೋದಿರ್ಲಿ, ದೊಡ್ಡವ್ರು ಕೂಡ ಓಡಾಡ್ಲಿಕ್ಕೆ ಕಷ್ಟ ಪಡ್ಬೇಕು. ಇವಾಗ ಒಂದು ಬೈಕ್ ಬಂತಲ್ಲ, ಈ ಬೈಕ್ ಇಲ್ಲಿ ಓಡಾಡ್ಲಿಕ್ಕೆ ಕೊಡ್ತಾ ಇರ್ಲಿಲ್ಲ, ಯಾಕಂದ್ರೆ ಆಲ್ರೆಡಿ Bridge ಹೋಗಿದೆ, ಅಂದ್ರೆ ಮತ್ತೊಬ್ರು ದಾಟೋರಿಗೆ ಕಷ್ಟ ಆಗ್ತಿದೆ ಅಂತ ಹೇಳ್ಕೊಂಡು.
No comments.
ಅಂದ್ರೆ ಇಲ್ಲಿ ಮೊನ್ನೆ ಒಂದು ದೊಡ್ಡ ಸಮಸ್ಯೆ ಆಯ್ತು. ನಿಮ್ಗೊಂದು ಪ್ಲೇಸ್ ತೋರ್ ಜಾಗ ತೋರಿಸ್ತೇನೆ ಇವಾಗ. ಈ ಜಾಗದಲ್ಲಿ ಸುಮಾರು ಒಂದು ಐವತ್ತರಿಂದ ಅರವತ್ತು ಬೈಕ್ ಏನಿದೆಯಲ್ಲ ಅದಷ್ಟು ನಿಲ್ತಿತ್ತು. ಆ ಕಡೆ ಏರಿಯಾದ ಊರಿನವ್ರದ್ದು ಅಷ್ಟು ಬೈಕ್ ಇಲ್ಲೇ ನಿಲ್ತಿತ್ತು ಇದೇ ಜಾಗದಲ್ಲಿ. ಅದರಲ್ಲಿ ಒಂದು ಎರಡು ಬೈಕ್ ಮಿಸ್ ಆಗಿದೆ, ಎರಡು ಬೈಕ್ ಕದ್ಕೊಂಡು ಹೋಗಿದ್ದಾರೆ. ಅದಕ್ಕೋಸ್ಕರ ಈ ಪರಿಸ್ಥಿತಿ. ಇಲ್ಲಿ ನೋಡಿ ಕಾಣಿಸ್ತಾ ಉಂಟಲ್ಲ ಈ ಪರಿಸ್ಥಿತಿ. ಬೈಕ್ ಆ ಕಡೆ ಇಟ್ಟರೆ ಕಳ್ಳರ ಕಾಟ, ತಗೊಂಡೋಗ್ಬೇಕು ಅಂದ್ರೆ Bridge ಕಾಟ. ಹೆಂಗುಂಟು ನೋಡಿ. ಒಂದು ಬೈಕ್ ಪಾಸ್ ಆದಕ್ಕೆ ಈ ತರ Bridge ಶೇಕ್ ಆಗ್ತಿದೆ. ಇನ್ ದಿನಕ್ಕೆ ಮುನ್ನೂರು ಬೈಕ್ ಎಲ್ಲ ಪಾಸ್ ಆದ್ರೆ
ಗಡ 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 ಅಂತ ನಡುಗ್ತಾರೆ. ಕೇಳೋದೇ ಇಲ್ಲ. ಗಡ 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 ಚಳಿ ಬಂದವ್ರ ತರ ಗಡ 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 ಅಂತ.
ಇದಕ್ಕೆ ಹಗ್ಗ ಕಟ್ಟೆಲ್ಲ ಸಿಂಗಾರ ಮಾಡಿರೋದು ನೋಡಿದ್ರೆ ನಮ್ಮ ರಾಜಕೀಯದವರೆಲ್ಲ ಸತ್ತೇ ಹೋಗಿದ್ದಾರೆ ಅನ್ಸುತ್ತೆ. ಇವಾಗ್ಲೂ ವೀಕೆಂಡಲ್ಲಿ ಎಷ್ಟು ಜನ ಬರ್ತಾರೆ ಅಂದ್ರೆ, ಜನ ಬರದೇ ಇದ್ರೂ ಸಮಸ್ಯೆ ಇಲ್ಲ, ಇಲ್ಲಿ ಬಂದು ಸುಮ್ಮನೆ ನೀವೊಂದು ಸಮಸ್ಯೆ ಮಾಡ್ಕೊಂಡು ಹೋಗ್ಬೇಡಿ. ಇಲ್ಲಿದ್ದು ಊರಿನವ್ರಿಗೆ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿಲಿ ಇದ್ದಾರೆ ಇವರು. ಇಲ್ಲಿ ನೋಡಿ ನಿಮಗೆ ಕಾಣಿಸ್ತಾ ಉಂಟಲ್ಲ, ಇದ್ರಲ್ಲಿ ಏನಾದ್ರೂ ಒಂದು ಚಿಕ್ಕ ಮಕ್ಳ ಕಾಲು ಅಥವಾ ಯಾರ್ದೋ ವಯಸ್ಸಾದವ್ರ ಕಾಲೆಲ್ಲ ಬಿತ್ತು ಅಂದ್ರೆ ಹೆಂಗಿರತ್ತೆ ಪರಿಸ್ಥಿತಿ. ಯಾಕೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ? ಅಲ್ಲ, ಆ ಕಡೆ ಇದಾರಲ್ಲ ಸಾವಿರಾರು ಕುಟುಂಬ, ಸಾವಿರಾರು ಜನ ಇದಾರಲ್ಲ, ಬರೀ ಒಂದು ಓಟಿಗೋಸ್ಕರ ಅಷ್ಟೇನಾ? ಅಷ್ಟೇನಾ ಜೀವನ?
ಯಾಕೆ ಯಾರಿಗೆ ಈ ಪರಿಸ್ಥಿತಿ ಅರ್ಥ ಆಗ್ತಾ ಇಲ್ಲ?
ಕರುಣೆ ಇರ್ಲಿ.
ಏ ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ.
ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ನನ್ನ ಉದ್ದೇಶ ಒಂದೇ, ದಯವಿಟ್ಟು ಇವಾಗಲಾದರೂ ಎಚ್ಚೆತ್ಕೊಳ್ಳಿ. ಯಾಕಂದರೆ ಬೈಕ್ ಕಳುವಾಗತ್ತಂತ ಬೈಕ್ ತೊಗೊಂಡು ಮನೆ ಹೋಗೋರು ನೀವು, Bridge ಚೆನ್ನಾಗಿಲ್ಲ ಅಂದರೆ ಏನು ಮಾಡ್ತೀರಾ? ಹೋಗೋಕೆ ದಾರಿ ಎಲ್ಲಿದೆ? ಮನೆ ಸೇರ್ತಿರೋ ಇಲ್ಲ ಅನ್ನೋ ನಂಬಿಕೆ ಎಲ್ಲಿದೆ? ಮೊದಲೇ ನಮ್ಮೂರಲ್ಲಿ ದೊಡ್ಡ ಆಸ್ಪತ್ರೆ ಇಲ್ಲ, ಅದರಲ್ಲೂ ಇಂಥ ಸಮಸ್ಯೆಗಳು ಸಾವಿರ ಇದೆ. ಯಾವ ಧೈರ್ಯದ ಮೇಲೆ ನಾವು ಇದ್ರ ಮೇಲೆ ಓಡಾಡಬೇಕು? ಯಾರನ್ನು ನಂಬ್ಕೊಂಡು ಬದುಕಬೇಕು? ಇದರಲ್ಲಿ ಎಮ್ ಎಲ್ ಎ ಅವ್ರ ತಪ್ಪು ಅಥವಾ ಎಂ ಪಿ ಅವ್ರ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಅಥವಾ ಯಾವುದೇ ನಿಮ್ಮ ಊರಿನ ಗ್ರಾಮಸ್ಥರಾಗಲಿ ಯಾರ್ದು ಅವ್ರದ್ದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನಾವು ಅವ್ರ ಗಮನಕ್ಕೆ ತಂದಿರೋದೇ ಸ್ವಲ್ಪ ಸಣ್ಣದಾಗ್ತಿದ್ಯೇನೋ ಅನಿಸ್ತಾ ಇದೆ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನಾನು ಇವಾಗ ಇಲ್ಲಿ ವಿಡಿಯೋ ಸ್ಟಾ ವಿಡಿಯೋ ಸ್ಟಾರ್ಟ್ ಮಾಡಿದಾಗಲೂ ಕೆಲವರು ವಿರೋಧ ವ್ಯಕ್ತಪಡಿಸಿದ್ರು, ಇಲ್ಲಿ ವಿಡಿಯೋ ಮಾಡಬಾರ್ದು, ವಿಡಿಯೋ ಮಾಡೋದಿದ್ರೆ ಪರ್ಮಿಷನ್ ತೊಗೊಂಡು ಮಾಡಬೇಕು, ಹಾಗೆ ಹೀಗೆ ಎಲ್ಲ ಹೇಳಿದ್ರಪ್ಪ. ಯಾರು ಪರ್ಮಿಷನ್ ತಗೋಬೇಕು, ಯಾಕೆ ಇದು ಮಾಡಬೇಕು, ನನಗೆ ಅರ್ಥ ಆಗ್ತಾ ಇಲ್ಲ. ಸೊ ಅವ್ರನ್ನಲ್ಲೇ ಡ್ರಾಪ್ ಮಾಡಿ ಅವ್ರನ್ನಲ್ಲೇ ಬಿಟ್ಬಿಟ್ಟೆ ನಾನು, ಸಮಸ್ಯೆನೇ ಇಲ್ಲ. ಇವಾಗ ನಾನು ನನ್ನ ವಿಡಿಯೋ ಮಾಡ್ತಾ ಇದ್ದೀನಿ, ಏನು ಪರವಾಗಿಲ್ಲ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ನನಗೂ ಇಲ್ಲಿ ತುಂಬ ಪರಿಚಯ ಜನ ಇರೋದ್ರಿಂದ ಯಾವುದೇ ಸಮಸ್ಯೆ ಇಲ್ಲ. ಯಾಕಂದರೆ ನಮ್ಮದೇ ಊರಿದು, ಇದೆಲ್ಲ ಯಾವುದು ನಮ್ಗೆ ಯಾವುದು ಸಮಸ್ಯೆನೇ ಬರಲ್ಲ ಅನ್ಕೋತೀನಿ. ಇವಾಗ ನೀವು ಇದೇನು ಮೇಲ್ಗಡೆ Bridge ನೋಡ್ತಿದ್ದೀರಲ್ಲ, ಇದು ನಿಜವಾದ Bridge ಅಲ್ಲ. ಯಾಕೆ ಹೇಳ್ತಿದ್ದೀರ ಅಂದರೆ ಇದ್ರ ಕೆಳಗಡೆ ನೋಡ್ಬೇಕು ನೀವು, Bridge ಯಾವ ರೀತಿ ಪರಿಸ್ಥಿತಿಗೆ ಬಂದಿದೆ. ಇಲ್ಲಿ ಮೇಲ್ಗಡೆ ಎಲ್ಲ ಇದೆಲ್ಲ ಮೇಲ್ಗಡೆ ಹಾಕಿರೋದೆಲ್ಲ ಕಿತ್ತೋಗಿರ್ಬೋದು, ಬಟ್ ಕೆಳಗಡೆ ಉಂಟಲ್ಲ ಎಂತೆಂಥದ್ದು ಇಲ್ಲ. ನಾವು ನೋಡ್ಲಿಕ್ಕೆ ಭಯ ಆಗ್ತಿದೆ. ಇನ್ನು ಅದ್ರ ಮೇಲೆ ಓಡಾಡ್ತಿದ್ದಾರೆ, ಬೈಕ್ ಓಡಿಸ್ತಿದ್ದಾರೆ ಅಂದ್ರೆ ಹ್ಮ್ ಅದೇನೋ ಹೇಳ್ತಿದಲ್ಲ ದೇವ್ರ ಪವಾಡ ಅಂತ, ಆ ರೀತಿ ಇದೆ ಸಿಚುವೇಶನ್. ಆ ರೀತಿ ಪರಿಸ್ಥಿತಿಲಿ ಇವ್ರು ಓಡಾಡ್ತಾ ಇದ್ದಾರೆ. ದಿನಕ್ಕೆ ಇಲ್ಲಿ ಗಾಡಿ ಬರ್ತಾ ಇದೆ, ಜನರು ದಾಟ್ತಾ ಇದ್ದಾರೆ. ಎಲ್ಲಾದ್ರೂ ಗಾಡಿ ದಾಟುವ ಹೋಗುವಾಗ ಏನಾಗುತ್ತೋ ಅದು ಆಗದೇ ಇರ್ಲಿ ಅಂತ ಬೇಡ್ಕೊತೀನಿ. ಯಾಕಂದ್ರೆ ನಮ್ಮೂರಲ್ಲಿ ಮೊದಲೇ ದೊಡ್ಡ ಹಾಸ್ಪಿಟ್ಲ್ ಇಲ್ಲ, ಅದೇ ನಮ್ಮ ಸಮಸ್ಯೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಹ್ಮ್, ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಇದ್ರ ಬಗ್ಗೆ ಒಂಚೂರು ಗಮನ ಹರಿಸಿ Please. ಒಂದು ಮುಂದಾಗುವಂಥ ದೊಡ್ಡ ಸಮಸ್ಯೆ, ದೊಡ್ಡ ಅನಾಹುತದಿಂದ ಜನರನ್ನು ಕಾಪಾಡಿ ಅಂತ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ.
ಎಲ್ಲ ಗೊತ್ತು, ಸುಮ್ಮನೆ ಶೋ ರಾಣಿದು.
ಬಾಸ್, ಎಲ್ರಿಗೂ ನಿಮ್ಮಲ್ಲೊಂದು ಮನವಿ, ದಯವಿಟ್ಟು ಸಾಧ್ಯವಾದಷ್ಟು ಪ್ರಾಣಿಗಳಿಗೆ ಕುಡಿಲಿಕ್ಕೆ ನೀರು ಕೊಡಿ. ಹಾಗೆ ಮನೆ ಪಕ್ಕದಲ್ಲಿ ಅಥವಾ ಮನೆ ಮೇಲ್ಗಡೆ ಎಲ್ಲ ಸ್ವಲ್ಪ ನೀರನ್ನ ಶೇಖರಣೆ ಮಾಡಿ ಇಡುವಂಥ ಒಂದು ಪಾತ್ರೆನ ಯೂಸ್ ಮಾಡಿ ದಯವಿಟ್ಟು. ಯಾಕಂದರೆ ತುಂಬ ಸೆಕೆ ಇರೋದ್ರಿಂದ ಪ್ರಾಣಿ ಪಕ್ಷಿಗಳಿಗೆಲ್ಲ ನೀರು ಕೊಡಿ ಅಂತ ಹೇಳ್ಕೊಳ್ತಾ ಸೊ ನಿಮ್ಗೆಲ್ಲರಿಗೂ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಸೊ ತುಂಬ thank you so much. ಎಲ್ಲರೂ ಚೆನ್ನಾಗಿ ನನಗೆ Support ಮಾಡ್ತಾ ಇದ್ದೀರಾ. ಹೀಗೆ ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ thank you so much. ಎಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ಕೊಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೇನೆ. ಅಲ್ಲಿವರೆಗೂ thank you so much and take care all. Bye.
ದೊಡ್ಡಾಸಾಗ ಯಾವನಾರ ಓಟ್ ಮಾರ್ಕೊಂಡ್ರೆ ಕಾಲೇಜ್ ಗ್ರೌಂಡ್ ಅಲ್ಲಿ ಅಟ್ಟಾಡ್ಸ್ಕೊಂಡು ಹೊಡಿತೀನಿ. ಏಯ್ ಯಾರ್ಚ.
ಅರ್ಥ ಆಯ್ತು ಅನ್ಸುತ್ತೆ.